Hi hello welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಯಾವ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಂಬರೋಣ. ಊರಿಗೆ ಹೋದವಾಗ ನಾನು ನಾವೆಲ್ಲ ಅಮ್ಮನ ಮನೆಗೆ ಹೋಗಿದ್ವಿ. ಅಮ್ಮನ ಮನೆಗೆ ಹೋದವಾಗ ಹಲಸಿನಕಾಯಿ ತೊಗೊಂಬಂದಿಟ್ಟಿದ್ರು. ನಮ್ಮ ಮನೆಯಲ್ಲೇ ಇದೆ, ಮರದಲ್ಲಿ ಬಿಟ್ಟಿತ್ತು ಅದು, ತುಂಬ ಬಿಟ್ಟಿತ್ತು ಅದು. ದೊಡ್ಡ ದೊಡ್ಡದಾಗಿರೋದು ಒಂದು ಮೂರು ನಾಲ್ಕು ತೊಗೊಂಬಂದು ಇಟ್ಟಿದ್ದರು. ಅದನ್ನು ಚಿಪ್ಸ್ ಮಾಡೋಣ, ನಾವು ಬರ್ತೀವಿ ಅಂತ ಚಿಪ್ಸ್ ಮಾಡೋಣ ಅಂತ ತೊಗೊಂಬಂದು ಇಟ್ಟಿದ್ದರು. ಅದು ತುಂಬ ಉದ್ದ ಇದೆ ನೋಡಿ, ಎಷ್ಟು ಉದ್ದ ಇದೆ, ಒಂದು ಅರ್ಧ ಮಾರಿದೆ ಅದು. ಹಲಸಿನಕಾಯಲ್ಲಿ ಎರಡು ಥರ ಇರುತ್ತೆ ನಮ್ಮ ಕಡೆ, ಬಕ್ಕೆ ಬಿಳಾನು ಅಂತ ಹೇಳ್ತಾರೆ. ಇದು ಬಕ್ಕೆ ಹಣ್ಣು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಕ್ಕೆ ಹಣ್ಣು ತುಂಬ ಚೆನ್ನಾಗಿರುತ್ತೆ. ಬಿಳಾನು ಅಂತ ಒಂದು ಜಾತಿ ಇರುತ್ತೆ ಹಲಸಿನಕಾಯಲ್ಲಿ, ಅದು ಚಿಪ್ಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಇದು ಕಾಯಿ ಇದ್ದರೆ ಚಿಪ್ಸ್ ಮಾಡ್ಬೋದು, ಹಣ್ಣಾದರೆ ತಿನ್ಬೋದು. ಕಾಯಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಸ್ವಲ್ಪ ಹುಳಿ ಹುಳಿ ಆದ ನಂತರ. ಕಡಿದ ತಕ್ಷಣ ಹೆಂಗೆ ಮಾಡ್ತಾಯಿದ್ವಿ ಅಂದರೆ, ನಾವು ಅಪರೂಪಕ್ಕೆ ಸಿಕ್ಕಿತ್ತಲ್ಲ ನಮಗೆ ಫಸ್ಟು ನಾವು ಹಲಸಿನಕಾಯಿ ತಿಂದಿದ್ದು ಅಂದರೆ ಊರಿಗೆ ಹೋದವಾಗ ಎಲ್ಲ ಕಡಿಯೋದ್ರಲ್ಲೇ ಕಿತ್ಕೊಂಡು ಕಿತ್ಕೊಂಡು ತಿಂತಾಯಿದ್ವಿ. ಕಡಿದ ತಕ್ಷಣ ನೋಡಿದ್ರೆ ಅದು ಹಣ್ಣಾಗಿಬಿಟ್ಟಿತ್ತು, ಚಿಪ್ಸ್ ಮಾಡೋಕ್ಕೆ ಬರೋಲ್ಲ ಅಂತ ಗೊತ್ತಾಯಿತು. ಇನ್ನೊಂದು ಕಡಿದ್ರು, ಅದನ್ನು ಅಷ್ಟೇ, ಅರ್ಧ ಕಾಯಿ ಅರ್ಧ ಹಣ್ಣಾಗಿತ್ತು. ಅದರಲ್ಲಿ ಅರ್ಧ ಚಿಪ್ಸ್ ಮಾಡಿದ್ವಿ. ಚಿಪ್ಸ್ ಮಾಡಿರೋ ವೀಡಿಯೋ ನಾವು ಮಾಡಿಕೊಂಡಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಆಯಿತು. ಅಂದರೆ ನಾನು ಸುಮ್ಮನೆ ಇದು ಹಲಸಿನಕಾಯಿ ಚಿಪ್ಸ್ ಮಾಡೋಣ ಅಂತ ಮಾಡಿದ್ವಲ್ಲ, ಅದು ಹೋಗಿ ಎಡವಟ್ಟಾಯಿತು, ಚಿಪ್ಸ್ ಮಾಡೋಕ್ಕೆ ಬಂದಿಲ್ಲ. ಆ ಕಾರಣದಿಂದ ಏನು ಮಾಡೋದು ಅಂತ ಯೋಚನೆ ಮಾಡಿ ಎಲ್ರಿಗೂ ಅಕ್ಕ ಅಕ್ಕಪಕ್ಕದ ಮನೆಯವರಿಗೆಲ್ಲ, ಅಂದರೆ ನಮ್ಮ ಊರ ಕಡೆ ಏನಂದರೆ ಒಂದು ಹಲಸಿನಕಾಯಿ ಕಡಿದ್ರೆ ಪಕ್ಕ ಅಕ್ಕಪಕ್ಕ ಇರ್ತಾರಲ್ಲ ಎಲ್ರಿಗೂ ಕೊಡ್ತಾರೆ, ಅವರು ಕೊಡ್ತಾರೆ, ನಾವು ಕೊಡ್ತೀವಿ, ಆ ಥರ ಎಲ್ಲ ಶೇರ್ ಮಾಡ್ತಾರೆ. ಚೆನ್ನಾಗಿರುತ್ತೆ ಊರ ಕಡೆ, ಹಳ್ಳಿ ಕಡೆಗೆ. ಕಡಿದ ತಕ್ಷಣ ಎಲ್ರಿಗೂ ಕೊಟ್ಟರು, ಆದರೂ ಸ್ವಲ್ಪ ಉಳೀತು ಅಂತ ಏನು ಮಾಡೋಣ ಅಂದ್ಕೊಂಡು ಯೋಚನೆ ಮಾಡಿದವಾಗ ಹಪ್ಪಳ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಹಪ್ಪಳ ಮಾಡೋಕ್ಕೆ ಶುರು ಮಾಡಿದ್ವಿ. ಹಪ್ಪಳ ಮಾಡಿಲ್ಲ ನಾವು, ಯಾವಾಗಲೂ ಹಪ್ಪಳ ಮಾಡಿರಲಿಲ್ಲ, ಇವತ್ತು ಟ್ರೈ ಮಾಡೋಣ ಅಂತ ನಾವು ಟ್ರೈ ಮಾಡಿದ್ವಿ. ಅಂದರೆ ನಾನು ಕರೆಕ್ಟಾಗಿ ಹಪ್ಪಳದ ವೀಡಿಯೋ ಅಲ್ಲ ಇದು, ಸ್ಟಾರ್ಟಿಂಗ್ ಅಲ್ಲ ಇದು, ಹಾಗಾಗಿ ಸುಮ್ಮನೆ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ. ಟ್ರೈ ಮಾಡಿದ್ದೀವಿ ಅಷ್ಟೇ. ಅಕ್ಕಿ ಹಪ್ಪಳ ಎಲ್ಲ ಮಾಡ್ತೀವಿ, ಈ ಹಪ್ಪಳ ಮಾಡಲ್ಲ. ಬೀಜ ಎಲ್ಲ ಬಿಡಿಸ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಆಮೇಲೆ ಇಡ್ಲಿ ಪಾತ್ರೆಯಲ್ಲಿ ಕೆಳಗಡೆ ಒಂದು ಸೆಟ್ ಇಟ್ಟು ಇಪ್ಪತ್ತು ನಿಮಿಷ ಹಲಸಿನ ಸೋಳೆನ ಹಬೆಯಲ್ಲಿ ಬೇಯಿಸಿದ್ವಿ. ಹಬೆಯಲ್ಲಿ ಬೇಯಿಸ್ಬಿಟ್ಟು ಅದು ತಣ್ಣಗಾದ ನಂತರ ಒರಳು ಕಲ್ಲಿರುತ್ತಲ್ಲ, ತಿರ್ಸೋ ಕಲ್ಲು ಅಂತ ಹೇಳ್ತೀವಿ ನಮ್ಮ ಹಳ್ಳಿ ಕಡೆ ಊರಲ್ಲೆಲ್ಲ ಇರುತ್ತೆ, ಅದರಲ್ಲಿ ಚೆನ್ನಾಗಿ ತಿರ್ಗಿಸ್ಬಿಟ್ಟು ಆ ಹಿಟ್ಟು ಥರ ಬರುತ್ತೆ. ಹಿಟ್ಟು ಥರ ಬಂದು ಮುದ್ದೆ ಥರ ಬಂತದು, ಮೈದಾ ಹಿಟ್ಟು ಥರ ಆ ಥರ ಆಯಿತು. ಅದನ್ನು ನಾವು ನೋಡಿ ಈ ರೀತಿ ಬಂದಿದೆ. ಇದಕ್ಕೆ ಅಚ್ಚ ಖಾರದ ಪೌಡ್ರು ಹಾಗೆ ಉಪ್ಪು, ಅರಿಶಿಣ, ಜೀರಿಗೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬಾಳೆ ಎಲೆ ತೊಗೊಂಬಂದು ನೀರೂ ಹಾಕಿ ಮಾಡಿದ್ವಿ, ಎಣ್ಣೆ ಹಾಕಿನೂ ಟ್ರೈ ಮಾಡಿದ್ವಿ. ಅದನ್ನು ತಟ್ಟಿದ್ವಿ ಚೆನ್ನಾಗಿ, ಚಿಕ್ಕ ಚಿಕ್ಕದಾಗಿ ತಟ್ಟು ತಟ್ಟಿಬಿಟ್ಟು ಸಂಜೆ ಆದ ಕಾರಣ ಬೆಳಗ್ಗೆ ಬಿಸಿಲಿಗೆ ಒಣಗಿಸೋದೇ ಆಯಿತು. ಸಂಜೆ ಅಂದರೆ ಮೂರು ನಾಲ್ಕು ಗಂಟೆಗೆ ಶುರು ಮಾಡಿ ಐದು ಆರು ಗಂಟೆ ಆಗಿತ್ತು. ಬಿಸಿಲಿರಲ್ಲಲ್ಲ, ಹಾಗಾಗಿ ಒಳಗಡೆನೇ ಎಲ್ಲ ಬಾಳೆ ಎಲೆಯಲ್ಲಿ ಹಾಕಿಬಿಟ್ಟು ತಟ್ತಾಯಿದ್ವಿ. ವಿಡಿಯೋ ಸರಿಯಾಗಿ ಅಷ್ಟೊಂದು ನೀಟಾಗಿ ಮಾಡ್ಕೊಂಡಿಲ್ಲ. ಮಕ್ಳ ಕೈಯಲ್ಲಿ ಕೊಟ್ಟಿದ್ವಿ, ಎಲ್ಲ ಕೆಲಸ ಮಾಡ್ತಾಯಿದ್ವಿ. ಒಬ್ಬೊಬ್ಬರು ಬೇಯಿಸ್ತಾಯಿದ್ರು, ಹಾಗೇ ತಿರುಗಿಸ್ತಾಯಿದ್ರು ಒರಳು ಕಲ್ಲಲ್ಲಿ. ಆಮೇಲೆ ಒಬ್ಬೊಬ್ಬರು ತಟ್ತಾಯಿದ್ವಿ. ಅದನ್ನ ಹಿಟ್ಟೆಲ್ಲ ಹಪ್ಪಳ ಥರ ಹಪ್ಪಳ ಥರ ಮಾಡಿ ತಟ್ತಾಯಿದ್ವಿ. ನೋಡಿ, ಈ ರೀತಿ ತಟ್ತಾಯಿದ್ವಿ. ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ್ದಲ್ಲ, ಹಾಗಾಗಿ ಒಳಗಡೆನೇ ಎಲ್ಲ ಹಾಕ್ಕೊಂಡಿದ್ವಿ. ಒಂದು ಇನ್ನೂರು ಹಪ್ಪಳ ಬಂದಿತ್ತು. ಬಿಸಿಲು ಬಂದಿದ್ದರೆ ತಕ್ಷಣ ಒಣಗ್ಸೋಕ್ಕೆ ಚೆನ್ನಾಗಿರ್ತಿತ್ತು. ಬಿಸಿಲಿರಲಿಲ್ಲ, ನೈಟ್ ಆಗಿತ್ತಲ್ಲ, ಹಾಗಾಗಿ ನಾವು ಬೆಳಗ್ಗೆನೇ ಬಂದುಬಿಟ್ವಿ. ಅರ್ಜೆಂಟ್ ಅರ್ಜೆಂಟ್ ಆಯಿತು, ಬೆಳಗ್ಗೆನೇ ಬೆಂಗಳೂರಿಗೆ ಬರಬೇಕಿತ್ತು. ಹಾಗಾಗಿ ಅವರು ಒಣಗಿಸಿದ ಮೇಲೆ ಯಾರಾದರೂ ಹೋಗ್ತಾ ಇರ್ತಾರೆ, ಬರ್ತಿರ್ತೀವಲ್ಲ, ನಾವು ಹೋಗ್ತಿರ್ತೀವಲ್ಲ ಊರಿಗೆ, ಅವಾಗ ಕೊಟ್ಟು ಕಳಿಸ್ತೀವಿ ಅಂತ ಹೇಳಿದರು. ನೋಡ್ಬೇಕು ಅವಾಗ ಹೇಗೆ ಬರುತ್ತೆ ಅಂತ. ಆಮೇಲೆ ನೋಡಿ, ಮೂರು ನಾಲ್ಕು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದ್ವಿ. ಒಂದು ಮೂರು ನಾಲ್ಕು ಸತಿ ಬೇಯಿಸಿದ್ವಿ ಅನಿಸುತ್ತೆ. ತುಂಬ ಸಿಕ್ಕಿತ್ತಲ್ಲ ಹಲಸಿನಕಾಯಿ. ಹಲಸಿನಕಾಯಿ ಅಲ್ಲ, ಅದು ಹಣ್ಣೇ ಆಗಿತ್ತು. ತುಂಬ ತಿನ್ನೋಕೆ ಚೆನ್ನಾಗಿತ್ತು. ಹಾಗಾಗಿ ತಿಂದು ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ, ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಈ ರೀತಿ ಮಾಡಿದ್ವಿ. ನೋಡಿ, ಅಂದರೆ ಚೆನ್ನಾಗಿ ಡಿಸೈನ್ ಕರೆಕ್ಟಾಗಿ ಸೇಫೆಲ್ಲ ಕೊಟ್ಟು ಚೆನ್ನಾಗಿ ಮಾಡೋಕ್ಕಾಗಿಲ್ಲ, ಅರ್ಜೆಂಟ್ ಆಯಿತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನೆಕ್ಸ್ಟ್ ಟೈಮು ಟೈಮ್ ಸಿಕ್ಕಾಗ ಅವಾಗ ಈ ಸರಿ ಅನುಭವ ಆಯ್ತಲ್ಲ, ನೆಕ್ಸ್ಟ್ ಟೈಮು ಬಿಸಿಲಿದ್ದಾವಾಗ ಮಾಡೋಕ್ಕೂ ಈಸಿ ಆಗುತ್ತೆ ಅಂತ ಈ ಸತಿ ಟ್ರೈ ಮಾಡಿದ್ವಿ. ಹೇಗಿದೆ ವಿಡಿಯೋ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸೇರಿದ್ವಿ, ನಮ್ಮ ತಂಗಿ ಬಂದಿದ್ದರು, ಎಲ್ಲ ಇದ್ದರು, ಮಕ್ಕಳು ಎಲ್ಲ ಇದ್ರಲ್ಲ. ರಾತ್ರಿ ಎಲ್ಲ ಹೆಂಗೆಂಗೋ ಹಪ್ಪಳ ಚಿಕ್ಕ ಮಕ್ಕಳು ಎಲ್ಲ ಸೇರ್ಕೊಂಡು ಮಾಡಿದ್ವಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching.